ಆಕಾಶವಾಣಿ. ಕ್ಷಿತಿಜ ಸಾಹಿತ್ಯ ಸಾಧಕರೊಂದಿಗೆ ಸಂವಾದ. ಕನ್ನಡದ ಅನನ್ಯ ಲೇಖಕ ಪೂರ್ಣಚಂದ್ರ ತೇಜಸ್ವಿ ಅವರ ಜೊತೆ ಅಬ್ದುಲ್ ರಶೀದ್ ಹಾಗೂ ಡಾಕ್ಟರ್ ರಾಜೇಂದ್ರ ಚೆನ್ನಿಯವರು ನಡೆಸಿದ್ದ ಸಂವಾದದ ಧ್ವನಿಮುದ್ರಣ.
ಕೇಳುವರಿಗೆಲ್ಲ ನಮಸ್ಕಾರ. ಈ ವಾರದ ಕ್ಷಿತಿಜಕ್ಕೆ ಪ್ರೀತಿಯ ಸ್ವಾಗತ. ಕ್ಷಿತಿಜದ ಈ ಸಂಚಿಕೆಯಲ್ಲಿ ಒಂದು ಅಪೂರ್ವ ಸಂವಾದ ನಿಮಗಾಗಿ. ಸುಮಾರು ಕಾಲು ಶತಮಾನದ ಹಿಂದೆ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಮಾರ್ಚ್ ಆರರಂದು ಒಂದು ಶನಿವಾರದ ಬೆಳಗು ಆಗಿನ ಕಾಲದ ಕನ್ನಡದ ಸ್ಟಾರ್ ಲೇಖಕ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಮಂಗಳೂರಿಗೆ ಬಂದಿದ್ರು. ಹಾಗೆ ಬಂದವರು ಆಕಾಶವಾಣಿಯ ಸ್ಟುಡಿಯೋಕ್ಕೂ ಬಂದರು. ಅವರೊಡನೆ ಆ ದಿನ ನಾವು ನಡೆಸಿದ್ದ ಮಾತುಕತೆಯ ಧ್ವನಿಮುದ್ರಣ ಇದೀಗ ನಿಮ್ಮ ಮುಂದೆ.
ಸಾಹಿತ್ಯ ವಿಮರ್ಶೆ ಮಾಡೋರು ಮತ್ತು ಬರೆಯೋರ ಬಗ್ಗೆ ಕಂದಕ ಇದೆ ಅಂತ ಅನಿಸ್ಲಿಲ್ಲ ನನಗೆ. ಇಡೀ ಸಾಹಿತ್ಯ ಕ್ಷೇತ್ರದ ಬಗ್ಗೆ ಮತ್ತು ಬಹಿರಂಗ ವಿಶ್ವದ ನಡುವೆ ಕಂದಕ ಬೀಳ್ತಾ ಇದೆ. ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಎಂಥ ಕ್ರಾಂತಿಕಾರಕ ಬದಲಾವಣೆಗಳಾಗೋಗ್ಬಿಟ್ವು ಅಂತ ಹೇಳಿದ್ರೆ, ಹೆಚ್ಚು ಕಮ್ಮಿ ನಾವು ಯಾವ್ಯಾವುದನ್ನು ಮೌಲ್ಯಗಳು ಅಂತ ತಿಳ್ಕೊಂಡಿದ್ವು, ಯಾವ್ಯಾವ ಡೈರೆಕ್ಷನ್ನಲ್ಲಿ ಯಾವ್ಯಾವ ದಿಕ್ಕಿನಲ್ಲಿ ನಾವು ಹೋಗಬೇಕು ಅಂತ ತಿಳ್ಕೊಂಡಿದ್ವೋ ಅದಕ್ಕೆ ಸಂಪೂರ್ಣ ವಿರುದ್ಧವಾದ ದಿಕ್ಕಿನಲ್ಲಿ ಚರಿತ್ರೆ ಹೋಗಿದೆ ಅಂತ ಗೊತ್ತಾಯಿತು. With the fall of the Soviet Union, Soviet ಸಾಮ್ರಾಜ್ಯ ಕುಸಿದು ಬಿದ್ದ ದಿವಸ ನಮ್ಮ ಕನಸುಗಳೆಲ್ಲ ಒಡೆದು ಬಿದ್ದು ಸ್ಮಶಾನ ಆಗೋಯ್ತು. ಸೊ ಮತ್ತೆ ಅದೇ ರೀತಿಯ ಫೂಲ್ಸ್ ಆಗಬಾರ್ದು ನಮ್ಮ ಯುವ ಲೇಖಕರು ಮತ್ತು ವಿಮರ್ಶಕರು ಅಂತ ಹೇಳಿ ನಾನು ಎಚ್ಚರಿಸಿದೆ. ಚರಿತ್ರೆನೇ ಒಂದು ದಿಕ್ಕಲ್ಲಿ ಹೋಗ್ತಾ ಇರೋದು, ನೀವೇ ಒಂದು ದಿಕ್ಕಲ್ಲಿ ಯೋಚನೆ ಮಾಡ್ತಾ ಇರೋದು ಮಾಡಬಾರ್ದು. ನಾವಷ್ಟು ನಮ್ಮ ಕೆರಿಯರ್ ಶುರು ಮಾಡಿದಾಗ, ನಮ್ಮ ಸಾಹಿತ್ಯದ ಕೆರಿಯರ್ ಶುರು ಮಾಡಿದಾಗ ನಾವು ನ್ಯಾಷನಲೈಸ್ ಮಾಡಬೇಕು, ಬ್ಯಾಂಕ್ ನ್ಯಾಷನಲೈಸ್ ಮಾಡಬೇಕು, ಲ್ಯಾಂಡ್ ನ್ಯಾಷನಲೈಸ್ ಮಾಡಬೇಕು, ಎಲ್ಲ ನ್ಯಾಷನಲೈಸ್ ಮಾಡಬೇಕು ಅಂತ ಹೇಳಿ ಎಲ್ಲ ಮಾತಾಡ್ತಾಯಿದ್ರು ಸಮಾಜವಾದದ ಹುಮ್ಮಸ್ಸಿನಲ್ಲಿ. ಆದರೆ ನಲವತ್ತು ವರ್ಷದ ಅವಧಿಯಲ್ಲಿ ಅದರ ಅನಾಹುತಗಳಿಗೆ ಕುರುಡಾಗೋದು.
ನಿಮಗೆ ಒಬ್ಬ ಬರಗಾರನಾಗಿ ಅಥವಾ ವ್ಯಕ್ತಿಯಾಗಿ ನೀವೇನು ಹೇಳಿದ್ರಲ್ಲ, ಆ ಕನಸುಗಳೇ ಅಲ್ಲಿ ಕುಸಿದು ಹೋದವು ಅಂತ ಆತಂಕ ಅನ್ನಿಸ್ತು ಅಂತ, ಅದನ್ನ ಒಂದು ಭಾವನೆಯ ದೃಷ್ಟಿಯಿಂದ ಒಪ್ಕೊಳ್ಳೋದಂತ ಇಟ್ಕೊಂಡ್ರು ಕೂಡ ಈಗ ನಿಮಗೆ ಅದನ್ನ ಹಿಂದೆ ಹೊರಳಿ ನೋಡಿದಾಗ ಅದು ಆ ಸಿದ್ಧಾಂತಗಳಲ್ಲಿದ್ದಂಥ ತಪ್ಪು ಅಂತ ಹೇಳ್ತಿರೋ, ಅಥವಾ ಸಿದ್ಧಾಂತಗಳನ್ನ ಪ್ರತಿಪಾದನೆ ಮಾಡಿರೋ ರೀತಿಯಲ್ಲಿ ತಪ್ಪು ಅಂತ ಹೇಳ್ತಿರೋ, ಅಥವಾ ಆ ಸೋಲು ಆಯ್ತು ಅಥವಾ ಕನಸುಗಳು ನೀವು ಅಂದ್ಕೊಂಡಂಗೆ ಅವು ಫಲಿತ ಆಗ್ಲಿಲ್ಲ ಅಂದ್ರೂ ಕೂಡ ಒಟ್ಟು ಜಗತ್ತಿನ ಚರಿತ್ರೆ ನಡೆದದ್ದು ಯಾವ ರೀತಿಲಿ ಬೇರೆ ರೀತಿಲಿ ಅಂತಾರಲ್ಲ.
I think there are certain fundamental weaknesses in Marxism.
ಹಾ,
ಮಾರ್ಕ್ಸ್ವಾದದಲ್ಲಿ ಕೆಲವು ಮೂಲಭೂತವಾದ ತಪ್ಪುಗಳಿದಾವೆ ಅಂತ ಅನ್ನಿಸ್ತದೆ. ಮಾರ್ಕ್ಸ್ವಾದ ಅಂದರೆ ಇನ್ನೇನು ಅಲ್ಲ, it is a diagnosis and interpretation of history. Marx ಬರೆದ ಮೇಲೂ ಚರಿತ್ರೆ ಐವತ್ತರವತ್ತು ವರ್ಷ ಮುಂದುವರೆದಿದೆ. And you have no business to keep quiet. ಅದ್ರ ಬಗ್ಗೆ ಕುರುಡಾಗೋದ್ರಲ್ಲಿ ಅರ್ಥವೇ ಅಲ್ಲ if you are a Marxist. ನಿಜವಾದ ಮಾರ್ಕ್ಸೇ ಇವತ್ತಿದ್ದಿದ್ರೆ ಅವನು ಮಾರ್ಕ್ಸಿಸ್ಟ್ ಥರ ಮಾತಾಡ್ತಿರಲ್ಲ ಅಲ್ವಾ?
ಖಂಡಿತವಾಗ್ಲೂ.
ಮಾರ್ಕ್ಸ್ ಏನು ಹೇಳ್ದ? ಬಡವರಾಗ್ತಾ ಬಂದಂಗು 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 ಇವರೆಲ್ಲ ಯೂನಿಫೈ ಆಗ್ತಾರೆ, ಇವರ ಶೋಷಕರ ವಿರುದ್ಧ ತಿರುಗಿ ಬೀಳ್ತಾರೆ. What we saw is, you see, some of the understanding of human nature itself went wrong. ಬಡವರಾಗ್ತಾ ಆಗ್ತಾ ಬಂದಂಗು they became more greedy and they went on exploiting their own fellow workers. ಈ ಚರಿತ್ರೆ ಡಯಾಗ್ನೋಸಿಸ್ ನೋಡಿದ್ರೆ ಸಮಾನ ದುಃಖಿಗಳಾಗೋದ್ರಿಂದ ಇವರೆಲ್ಲ ಒಟ್ಟಾಗ್ತಾರೆ ಅನ್ನೋದು ಸುಳ್ಳು. ಒಟ್ಟಾಗಲ್ಲ ಇವರು. ಇವರು ಬಡವರಾಗ್ತಾ ಬಂದಂಗು ಇವ್ರು ಇನ್ನಷ್ಟು ಗ್ರೀಡಿ ಆಗ್ತಾರೆ. <laughs>
tejasvi, ಈಗ ನಿಮ್ಮ ಕತೆಗಳನ್ನು ಓದ್ದ, ನಿಮ್ಮ ಕಾದಂಬರಿಗಳನ್ನ ಓದ್ದ ನಮಗೆ ಈಗ ನಿಮ್ಮ ಮಾತುಗಳನ್ನ ಕೇಳಿದ್ರೆ ಒಬ್ರು ಅರ್ಥಶಾಸ್ತ್ರಜ್ಞ ಅಥವಾ ಒಬ್ಬ ಸಮಾಜಶಾಸ್ತ್ರಜ್ಞ ಮಾತಾಡ್ತಾ ಇದ್ದೀರಾ ಅಂತ ನಮ್ಗೆ ಅನ್ಸುತ್ತೆ. ನಮ್ಮ ಕೇಳುಗರಿಗೆ ವಿಸ್ಮಯ ಕೂಡ ಆಗ್ಬೋದು. ಯಾಕೆಂದ್ರೆ ಅವರು ನಿಮ್ಮ ಪರಿಸರದ ಕತೆಗಳನ್ನು ಓದಿ, ಕರ್ವಾಲವನ್ನು ಓದಿ, ಚಿದಂಬರ ರಹಸ್ಯವನ್ನು ಓದಿ ನಿಮ್ಮನ್ನ ತಿಳ್ಕೊಂಡವರು. ಈ ಎಲ್ಲ ವೈಪರೀತ್ಯಗಳನ್ನ, ಈ ಎಲ್ಲ ಆರ್ಥಿಕ ಬದಲಾವಣೆಗಳು, ರಾಜಕೀಯ ಬದಲಾವಣೆಗಳನ್ನ ಒಬ್ಬ ಮೌನವಾದ ಒಬ್ಬ ಕತೆಗಾರನಾಗಿ ನೀವು ಆ ಮೂಡಿಗೆರೆಯ ನಿಮ್ಮ ತೋಟದಲ್ಲಿ ಕೂತ್ಕೊಂಡು ಯಾವ ತರ ಯೋಚನೆ ಮಾಡ್ತೀರಿ? ಒಬ್ಬ ಕತೆಗಾರನಾಗಿ ನಿಮ್ಗೆ ಏನ್ ಅನ್ಸುತ್ತೆ?
No, this this is another problem. ನನಗಲ್ಲಿ ಪುರ್ಸತ್ತಾಗಲ್ಲ ಅಥವಾ ಜ್ಞಾಪಕ ಬರಲ್ಲ ಇವ್ರಿಗೆ ಹೇಳೋದಕ್ಕೆ. ಇವಾಗ ಏನಾಗಿದೆ ಅಂದರೆ, ಯಾವ ರಾಜಕೀಯ ಸಿದ್ಧಾಂತವೂ ಗ್ಲೋಬಲ್ ಲೆವೆಲಲ್ಲಿ ಇಲ್ಲ ಈಗ. ತಪ್ಪೋ ನಪ್ಪೋ, ಸೋವಿಯತ್ ಯೂನಿಯನ್ ಹಾಳಾಯ್ತೋ ಬಿಡ್ತೋ ಆ ವಿಷಯ ಬೇರೆ. ಸಮಾನತೆಯ ಬಗ್ಗೆ ಮಾತನಾಡ್ತಕ್ಕಂಥ ಒಂದು ಥಿಯರಿ ಇತ್ತು ಕಮ್ಯುನಿಸಮ್. ಅವರಾದ್ರೂ ದುರುಪಯೋಗ ಪಡಿಸಿದ್ರು ಅಥವಾ ಸದುಪಯೋಗ ಪಡಿಸಿದ್ರು, that's a different thing. So ಏನಾಯಿತು, there is a great hollow ನಾವು. ಆ್ಯಂಡ್ ಹಾಗಿದ್ರೆ ಯಾರು ಮಾನವೀಯತೆ ಬಗ್ಗೆ ಮಾತಾಡ್ತಾರೆ? ನಾವು we are entering into a very complex era where you have ecology is speaking not only of human beings, ಮನುಷ್ಯರ ಬಗ್ಗೆ ಮಾತ್ರ ಅಲ್ಲ, ಮನುಷ್ಯರನ್ನು ಸೇರಿಸಿಕೊಂಡ ಇಡೀ ಎನ್ವೈರ್ನ್ಮೆಂಟ್ ಬಗ್ಗೆ ಮಾತನಾಡುವ ಕನ್ಸರ್ನ್ ಕ್ರಿಯೇಟ್ ಮಾಡಿದೆ. And what is ecology? Ecology is synthesis of all sciences. ಈಗ ಒಂದು ಅಣೆಕಟ್ಟು ಕಟ್ಟೋದಕ್ಕೆ, ಒಂದು ಕಾರ್ಖಾನೆ ತಗೊಬಂದು ಹಾಕೋದಕ್ಕೆ, ಒಂದು ಮರ ಕಡಿಯೋದಕ್ಕೆ, ಒಂದು ರಸ್ತೆ ಅಗಲ ಮಾಡೋದಕ್ಕೆ, ಪ್ರತಿಯೊಂದಕ್ಕೂ The first consideration is ecology. Can you eliminate that from literature? ಲಿಟ್ರೇಚರಿಂದ ಅದನ್ನು ಎಲಿಮಿನೇಟ್ ಮಾಡೋದಕ್ಕೆ ಸಾಧ್ಯನಾ ನಿಮಗೆ? ಇನ್ಸುಲೇಟ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯನಾ ನಿಮಗೆ? Inevitably within a very few years, that's one of the major concern which has to be discussed even in the field of literature. ಸಾಹಿತ್ಯ ಕ್ಷೇತ್ರದಲ್ಲೂ ಸಹ ಇದು ಅಗಾಧವಾದ ಪರಿಣಾಮ ಉಂಟು ಮಾಡುತ್ತೆ. ಎಕಾನಮಿಸ್ಟು ನೀವು ಹಿಸ್ಟಾರಿಯನ್ನು ಅವು ಇವು ಅಂತ ಹೇಳಿ ನೀವು ಕ್ಲಾಸಿಫೈ ಮಾಡ್ಕೊಂಡಿದ್ದೀರ ಹೊರತು ಲೈಫಲ್ಲಿ ನಾವು we encounter simply a human situation. I will just face it not as a writer but as a human being. ಅಷ್ಟಾಗೆ ನಾನು ತಿಳ್ಕೊಂಡಿರೋದು. ನೀವು ಓಹೋ ಇದು ಎಕಾನಮಿ ಅಂತ ಮತ್ತೆ ಕ್ಲಾಸಿಫೈ ಮಾಡಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾ ಇದ್ದೀರ.
ಅಲ್ಲ ಸರ್, ನಿಮ್ಮ ಕಾದಂಬರಿಗಳಲ್ಲಿ ಬರುವ ಮಂದಣ್ಣ ಅಂತ ಒಬ್ಬ ವ್ಯಕ್ತಿ ಅಥವಾ ಬಿರಿಯಾನಿ ಕರಿಯಪ್ಪನಂತ ಒಂದು ವ್ಯಕ್ತಿ, ಎಂತ ಜಾಗತೀಕರಣ ಇದ್ರೂ ಕೂಡ, ಎಂತ ಓಪನ್ ಮಾರ್ಕೆಟ್ ಇದ್ರೂ ಕೂಡ ತಮ್ಮ ನೈಸರ್ಗಿಕ ಜಾಣತನಗಳಿಂದ ಇದನ್ನೆಲ್ಲ ಮೀರಿ ಇವುಗಳಿಗೆ ಅರ್ಥವೇ ಇಲ್ಲ ಅನಿಸುವಂತ ಪಾತ್ರಗಳು ಅವುಗ ಅವುಗಳು ಈ ಇದೆಲ್ಲ ನಡೀತಾ ಇರುವಾಗ, ಈ ಗ್ಲೋಬಲೈಸೇಷನ್, ಈ ಓಪನ್ ಮಾರ್ಕೆಟ್ ಇದೆಲ್ಲ ನಡೀತಾ ಇರುವಾಗ ಆ ತರದ ವ್ಯಕ್ತಿಗಳು, ಆ ತರದ ಪಾತ್ರಗಳು ಈಗಲೂ ಇದೆ, ಇನ್ನೂ ಬರ್ತವೆ.
ಕರಿಯಪ್ಪ ಅಲ್ಲ, ಈವನ್ ಗ್ಲೋಬಲೈಸೇಷನ್
ಆ ತರದ ಪಾತ್ರಗಳು ನಮ್ಮನ್ನ ರಕ್ಷಿಸೋದಿಲ್ವಾ ಅಂತ ನಾನು ಕೇಳ್ತಾ ಇರೋದು.
ಇದರ ರಕ್ಷಣೆಗೆ ನಿಮ್ಗೆ ಯಾರು ಕೊಂದಾಕಕ್ಕೆ ಬಂದಿಲ್ಲ ಕಣ್ರಿ. You see, it's not necessary. ಯಾಕೆ ರಕ್ಷಿಸ್ಕೋಬೇಕು ನೀವು? ನಿಮ್ಗೇನು ಗಂಟು ಸಿಕ್ಕಿರೋದೀಗ? ಈಗ ಬಂದಿಲ್ಲೇ ಇರೋ ಅಂತ ಇನ್ಯಾವ ತೊಂದರೆ ಬಂದಿತ್ತು ನಿಮಗೆ? ನಾನಂತೂ ಮಂಡಿ ಬಿದ್ದಿದ್ದೀನಿ ಮಾರ್ರೆ, ಇನ್ಯಾವ ತೊಂದರೆನೂ ಇದು ಎಕ್ಸ್ಟ್ರಾ ತೊಂದರೆ ಬರೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನು ನೀವು ರಕ್ಷಿಸ್ಕೊಳ್ಳೋ ಅಗತ್ಯನೂ ಇಲ್ಲ. They will all undergo change a new form will appear. Why should you hesitate? Accept ಮಾಡ್ಕೊಳೋದಕ್ಕೆ ಯಾಕೆ ಹೆಸಿಟೇಟ್ ಮಾಡ್ತಿದ್ದೀರಾ ನೀವು? ಮಂದಣ್ಣ ಅಂದರೆ ಅವನ ಅಪ್ಪ ಇನ್ನೊಬ್ಬ ಬರ್ತಾನೆ ಅಲ್ಲಿ. ಅವನು ಚಿದಂಬರ ಶಾಸ್ತ್ರಿಗೆ ಆ ಜೋಗಿ ಹಾಳು ಒಂದು ಮಾತಾಡ್ತಾನೆ, ಆ ಕಾಡೆಲ್ಲ ಹಾಳೋದ್ರೆ ಏನು ಹೋಗೋದೇ ನಿನಗೆ, ನಾವೆಲ್ಲ ನಾಲಾಯಕಂತಾಗಿ ಭೂಮಂಡಲ ಎಲ್ಲ ಸ್ಮಶಾನ ಆದ್ರೂ then this world will start weaving a different experiment. ಎಷ್ಟು ಪ್ರಾಣಿಗಳು, ಎಷ್ಟು ಟೈಪ್ ಆಫ್ ಇವು ಆಗೋದು ಈ ಈ ಭೂಮಂಡಲದಲ್ಲಿ. ನೀನು ಇಲ್ಲಿ ಬದುಕಕ್ಕೆ ನಾಲಾಯಕು ಅಂದರೆ you will be thrown out. And ಈ ಆ ಬೆಂಕಿ ಸ್ಮಶಾನದಿಂದಲೇ new life, new things will emerge. ನೀನು ನೀನು ಸೆಂಟರ್ ಮಾಡ್ಕೊಂಡು see see the ecology gives you a new perspective. ನೀನು ನಿನ್ನ ಸೆಂಟರ್ ಮಾಡಿಕೊಂಡು ಲೋಕ ಬಿದ್ದೋಯ್ತು ಅಂದರೆ ನರಿ ಮುಳುಗ್ತಾ ತಾನುಂಟು ಮೂರು ಲೋಕ ಉಂಟು ಅಂದಂಗೆ ಆಗತ್ತೆ.
ಅಂದ್ರೆ ಅದು ವ್ಯಕ್ತಿನೇ ಕೇಂದ್ರ ಅಲ್ಲ, ಇಡೀ ಜಗತ್ತಿನಲ್ಲಿ ಒಂದು ಯಾವಾಗಲೂ ಕ್ರಿಯೆ ನಡೀತಾನೆ ಇರುತ್ತೆ, ಅದ್ರ ಮಧ್ಯೆ ಇವನು ಅನ್ನೋದು ಅದು ಒಂದ್ ರೀತಿಯಿಂದ ಸಮಾಧಾನವಾಗಿ ಎಲ್ಲವನ್ನು ನೋಡುವಂತ ಅವಕಾಶ ಕೊಡ್ತೀನಿ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ನೀವು ಹೇಳ್ದಂಗೆ ನಿಮ್ಮ ಕಾದಂಬರಿನಲ್ಲಿ ಅದು ಆ ಬೆಟ್ಟಕ್ಕೆಲ್ಲ ಬೆಂಕಿ ಹತ್ತಿ ಎಲ್ಲ ಸುಟ್ಟು ಹೋದ್ರೂ ಪರವಾಗಿಲ್ಲ, ಮತ್ತೆ ಅಲ್ಲೇ ಹುಟ್ಕೊಳ್ಳುತ್ತೆ ಒಂದು ಲಂಟಾನ ಜಿಗ್ಗು ಅನ್ನೋದನ್ನು, ಅದರಿಂದನೂ ಒಂದು ಸೃಷ್ಟಿ ಆಗುತ್ತೆ ಅನ್ನೋದನ್ನೆಲ್ಲ ನೀವು ಹೇಳಿದ್ರ.
ಆದ್ರೆ ಈ ಕಳೆದ ಕೆಲವು ದಶಕಗಳನ್ನೇ ಆಗಲಿ ಅಥವಾ ಈ ಒಂದು ಶತಮಾನವನ್ನೇ ಇಟ್ಕೊಳ್ಳೋದನ್ನ ನೋಡಿದ್ರೆ, ಅಂದ್ರೆ ಯುರೋಪ್ನಲ್ಲಿ ಬಂದಿರುವಂತಹ ಈ ಬಗೆಯ ತಂತ್ರಜ್ಞಾನ ಏನಿದೆ ಅಲ್ಲ, ಇಷ್ಟು ಬೃಹತ್ತಾಗಿ ಬದಲಾವಣೆಗಳನ್ನ ಮಾಡುವಂಥದ್ದು, ಆದ್ರೆ ಎದುರಿಗೂ ಕೂಡ ಇಂಥ ಒಂದು ಸಮಾಧಾನವನ್ನು ಇಟ್ಕೊಳ್ಳೋಕೆ ಸಾಧ್ಯವಾ ಅಂತ. ಈಗ ಲಕ್ಷ ವರ್ಷಗಳವರೆಗೂ ನೀವು ಹೇಳಿದಾಗ ನಿಸರ್ಗ ತನ್ನನ್ನು ಉಳಿಸ್ಕೊಂಡಿದೆ, ಇಲ್ಲಿ ನಮ್ಮನ್ನು ಉಳಿಸ್ಕೋಬೇಕು ನಿಮ್ಮನ್ನು ಉಳಿಸ್ಕೊಳ್ಳೋದು ಬಹಳ ಸಣ್ಣ ಮಾತಾಗ್ಬಿಡುತ್ತೆ, ಅದು ಇರುತ್ತೆ ಅನ್ನುವಂಥ ನಂಬಿಕೆ ಇದೆ. ಆದ್ರೆ ಇನ್ನ ಈ ಕಳೆದ ಇನ್ನೂರು ವರ್ಷಗಳಲ್ಲಿ ನೋಡಿದ್ರೆ ಅಲ್ಲಿ ಬರ್ತಾ ಇರುವಂತ ಈ ತಂತ್ರಜ್ಞಾನ ಏನಿದೆಯೋ ಅದಕ್ಕೆ ಬಹುಶಃ ಸರಿಯಾದ ಶಬ್ದ ಅಂತಂದ್ರೆ ಒಂದು ಕಾಸ್ಮಿಕ್ ಕನ್ಸ್ಯೂಮರಿಸಮ್ ಅನ್ಬೋದೇನಪ್ಪ. ಇಡೀ ವಿಶ್ವವನ್ನೇ ಅದು ಬಳಸ್ಕೊಳ್ಳುವಂಥದ್ದು ಅಥವಾ ನುಂಗಿ ಬಿಡುವಂಥದ್ದು. ಅದ್ರ ಎದುರಿಗೂ ಈ ಸಮಾಧಾನ ಚಿತ್ತವನ್ನು ಇಟ್ಕೋಬೋದಂತೀರ?
ನನಗೆ ಅಯ್ಯೋ ನನಗೂ ಆ ಚಿಂತೆ ಭಾಳ ಸಾರಿ ಕಾಡುತ್ರಿ. ಲಾರಿ ಲಾರಿಲಿ ಕೋಳಿ ಮೊಟ್ಟೆಗಳು, ಲಾರಿ ಲಾರಿಲಿ ತರಕಾರಿಗಳು, ಲಾರಿ ಲಾರಿಲಿ ದ್ರಾಕ್ಷಿ ಹಣ್ಣು, ಲಾರಿ ಲಾರಿಲಿ ಸೇಬಿನ ಹಣ್ಣು ಎಲ್ಲ ತಗೊಬಂದು ಮೂಡಿಗೆರೆ ಅಂತ ಒಂದು ಸಣ್ಣ ಪೇಟೆ ಒಳಗೆ ಇಳಿಸ್ತಾ ಇರ್ತಾರೆ. How long we can continue? Are we on the brink? ರಿಸರ್ವೇ ಇಲ್ಲದೆ ಇದ್ದಿದ್ರ ಅಂಚದಲ್ಲಿದ್ದೀವ. ನನಗೆ ಎಷ್ಟೋ ಸಾರಿ ಗಾಬರಿ ಆಗುತ್ತೆ. ಈಗ ಓಡಾಡ್ತಾ ಇರುವ ಎಲ್ಲ ವೆಹಿಕಲ್ಗಳ ಕಾರ್ಬೊರೇಟರ್ ಜೆಟ್ಟಲ್ಲಿ ಹೋಗ್ತಾ ಇರೋ ಪೆಟ್ರೋಲನ್ನು ಒಂದೇ ಕಡೆ ಹರಿಸಿದ್ರೆ ಒಂದು ಪೆಟ್ರೋಲಿನ ಗಂಗಾ ನದಿ ಹರಿತಾ ಇರ್ಬೋದು ಕಂಟಿ ಕಂಟಿನ್ಯೂಸ್ ಆಗಿ. How long we can sustain? Are we going to really find out an alternative source? I don't know.
Sir, ಇಷ್ಟೆಲ್ಲ ನಾವು ಕಳೆದು ಹೋಗ್ತೀವಿ ಅನ್ನೋ ಭಯದ ನಡುವೆ ನೀವು ಪಕ್ಷಿಗಳ ಬಗ್ಗೆ, ಕನ್ನಡ ನಾಡಿನ ಪಕ್ಷಿಗಳ ಬಗ್ಗೆ, ಸೃಷ್ಟಿಯ ರಹಸ್ಯದ ಬಗ್ಗೆ, ಅಡವಿಗಳ ಬಗ್ಗೆ ಎಲ್ಲ ತುಂಬಾ ಮಕ್ಕಳ ಮನಸ್ಸಿನ ಎಲ್ರಿಗೂ ಖುಷಿಯಾಗೋ ತರದ ಪುಸ್ತಕ ಬರೆದ್ರಿ. ನೀವು ಕತೆಗಳನ್ನ ಬರಿತಾ ಇದ್ದವರು, ಕಾದಂಬರಿಯನ್ನ ಬರಿತಾ ಇದ್ದವರು, ಈ ನಿರ್ಧಾರ ಯಾಕೆ ತಗೊಂಡ್ರಿ? ನಿಮ್ಗೆ ಮನಸ್ಸಿಗೆ ಯಾಕೆ ಅನ್ನಿಸ್ತು ಇದು ನಾನು ಈ ಕೆಲಸ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ನಾವು ಅಲ್ಲಿ ಒಂದು ಹೇಳಿದೀನಿ ನೋಡಿ, I have learned ಆಶಾವಾದ ನಿರಾಶಾವಾದಗಳ ಆಚೆಗೆ ಹೋಗಿ ಕೆಲಸ ಮಾಡೋದಕ್ಕೆ ಮನುಷ್ಯಕ್ಕೆ ಸಾಧ್ಯ. ಅದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಆಶಾವಾದ ನಿರಾಶಾವಾದಗಳ ಅಗತ್ಯವೇ ಇಲ್ಲದೆ you can ಬರೀ for sheer curiosity, for the energy of living, mystery, ಇವುಗಳಿಗಾಗಿ ಕೆಲಸ ಮಾಡ್ತಾ ಹೋಗ್ಬೋದು. ನೀವು ಆಶಾವಾದಿ ಆಗ ಅಗತ್ಯವೂ ಇಲ್ಲ. ನಾನು ನಿರಾಶಾವಾದಿನೂ ಅಲ್ಲ, ಆಶಾವಾದಿನೂ ಅಲ್ಲ. ಆ್ಯಸ್ you know, C ಹಿಂಗೆಲ್ಲ ಹೇಳ್ತಿದ್ದಾಗೆ ನಿಮಗೆ ಓ ಇವನು ನಿರಾಶಾವಾದಿ ಅಂತೇಳಿ ಗುಮಾನಿ ಬರ್ಬೋದು. ನಿರಾಶಾವಾದಿ ಖಂಡಿತ ಅಲ್ಲ, ಆಶಾವಾದಿನೂ ಖಂಡಿತ ಅಲ್ಲ. I will go on creating beautiful things and I will try to communicate it to you, even if the world is going to end tomorrow. You see, ಇಷ್ಟು ಇದ್ರ ಮಧ್ಯಾಹ್ನನೂ you can create meaningful things, lovely things and beautiful things, something great.
ಅದು ಇದು ಕುರುಡಾಗಿ ಹುಸಿ ಆಶಾವಾದಗಳನ್ನ ಇಟ್ಕೊಂಡು ಹೋಗೋದು, ಇದರಿಂದ ಏನು ಪ್ರಯೋಜನ ಇಲ್ಲ. ಯಾಕೆ ಆತ್ಮವಂಚನೆ ಮಾಡ್ಕೋಬೇಕು ಇರೋ ವಿಷಯ? ಸಿ ಸಮ್ಟೈಮ್ಸ್ ಅದಕ್ಕೆ ನಾನು ನಿಮಗೆ ನೇರವಾಗಿ ಹೇಳಿದ್ದು, ನನಗೂ ನಿಜವಾಗ್ಲೂ ಹೆದರಿಕೆ ಆಗತ್ತೆ ಮಾರಾಯ. ನಮ್ಮ ಸಂಸ್ಕೃತಿನ ನಮ್ಮ ಅಂದಣ್ಣನ ಉಳಿಸ್ಕೊಳೋ ಪ್ರಶ್ನೆ ಅಲ್ಲ ಇದು, ಇದು ಇನ್ನೂ ಆಳವಾದ ಪ್ರಶ್ನೆ, ಇದು ಮನುಷ್ಯ ಸಂತತಿ ಇದು ಅಂತ.
ಪ್ರಶ್ನೆ ಇರೋದಂದ್ರೆ ಮನುಷ್ಯ ಉಳಿಯೋದು ಒಂದು ಹಕ್ಕು, ಅದು ಬಹಳ ದೊಡ್ಡ ಹಕ್ಕು.
To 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 what extent ಡ್ಯೂರಬಿಲಿಟಿ, ಇವನು ಇವನ ಡ್ಯೂರಬಿಲಿಟಿ ಪ್ರಶ್ನೆ. ಅನ್ನೋನ್ ಡಿಸೀಸ್, ಇಸಿ ಏಡ್ಸ್ ಬಂದಿದೆ ನೋಡ್ರಪ್ಪ, ಹಿಂಗೆ ಹಿಂಗೆ ಡೇಂಜರಸ್ಸು ಅಂದರೆ, this is such a vast country. Before communicating that to everyone, five percent of your population has already been infected by the disease ಅಂದರೆ ಶಾಕಿಂಗ್. ಫೈವ್ ಪರ್ಸೆಂಟ್ವರೆಗೆ ಹೋಗ್ಬಿಡ್ತು ಅಂತ ಹೇಳಿದ್ರೆ ಒಂದು ರೋಗ, then it will find its mysterious way and get into others also.
Sir, ಒಂದು ಈ ಪರಿಸರ ನಾಶದಿಂದ, ಆಮೇಲೆ ನೀವು ಈ ತರ ಹೇಳಿದ ಔದ್ಯೋಗಿಕ ಕ್ರಾಂತಿಯಿಂದಾಗಿ ಅಳಿದು ಹೋಗ್ತಾ ಇರುವ ಮನುಷ್ಯ ಸಂತಾನ, ಇನ್ನೊಂದು ನಾವೇ ಮಾಡ್ಕೊಂಡ, ನಾವೇ ನಮ್ದೇ ಹೊಡೆದಾಟ, ನಮ್ದೇ ಬಡದಾಟ, ಇವುಗಳಿಂದಾಗಿ ಕಮ್ಮಿ ಆಗ್ತಾ ಇರುವ ಜನಸಂಖ್ಯೆ.
ಗಲಾಟೆ.
ನಿಮಗೆ ನಾವೀಗ ಓಪನ್ ಮಾರ್ಕೆಟ್ಗೆ ಹೋಗ್ತಾ ಇದೀವಿ, ಗ್ಲೋಬಲೈಸೇಷನ್ಗೆ ಹೋಗ್ತಾ ಇದೀವಿ, ನಾವು ಪ್ರಪಂಚದ ಉಳಿದ ಮುಂದುವರಿದ ದೇಶಗಳ ಜೊತೆ ನಾವು ಈಗ ಅವರ ಸಮಬಲರಾಗಿ ನಿಂತು ಯಾರದೇ ಸಹಾಯ ಇಲ್ಲದೆ ಅವ್ರ ಜೊತೆ ಕಾಂಪೀಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ. ನಮ್ಮ ದೇಶದ ಅಂತ ಕಡೆ ಎಷ್ಟು ಎಂತ ದುಸ್ಥಿತಿ ಇದೆ ಅಂತಂದ್ರೆ, ಜಾತಿ ಕಾರಣಕ್ಕಾಗಿ, ಮತದ ಕಾರಣಕ್ಕಾಗಿ ರಕ್ತ ಹರಿಸೋದು, ರಕ್ತ ಚೆಲ್ಲಾಡೋದು, ಈ ತರದ ಒಂಥರ ಕ್ಷುದ್ರ ವಾತಾವರಣ ಇಟ್ಕೊಂಡ, ಜಾತೀಯತೆಯನ್ನು ಇಟ್ಕೊಂಡ, ಅಸ್ಪೃಶ್ಯತೆಯನ್ನು ಇನ್ನೂ ಇಟ್ಕೊಂಡ ನಮ್ಮ ದೇಶ, ನಾವು ಅವ್ರ ಜೊತೆ ಸಮಬಲರಾಗಿ ಹೇಗೆ ಕಾಂಪೀಟ್ ಮಾಡ್ಬೋದು ಅಂತ ಹೇಳ್ತೀರಿ?
You see, ಈ ದೇಶದ plus point and minus point ಎರಡೂ ಆಗಿರೋದು ಏನು ಅಂದರೆ, this country can survive in extreme anarchy. ಬೇರೆ ಇನ್ಯಾವ್ಯಾವ ದೇಶ ಆಗಿದ್ರೆ ನುಚ್ಚು ನೂರಾಗಿ ಅಂಥ ಕಾಲಗಳ ತವ್ರ ಮನೆಯಾಗಿ ರಂಪೆದೋಗ್ಬೇಕಿತ್ತು. ಆ ಹರಕಲು ನೋಟುಗಳನ್ನ ನೋಡಿ ಯಾರು ಎಲ್ಲರೂ ಅದನ್ನು ತಗೊಂಡು ಆಯ್ತಪ್ಪ ಅಂತೇಳಿ ಉಪಯೋಗಿಸ್ತಾರ. ಎಷ್ಟೋ ತಾವೇ ಕೋಡೆ ಪಾಪ ನಮಗೆ ಸರ್ಕಾರದವರಿಗೂ ತೊಂದರೆ ಇರಲ್ಲ, ಚೂರು ಹರಿದೋದ್ರೆ ಏನಂತೆ ಕೊಡಿತ್ಲಾಗಿ ಅಂತೇಳಿ ಜೇಬಿಗೆ ಇಟ್ಕೋತಾರೆ. See, so this is a mysterious nation which has learned to survive even even in total anarchy.
ಅಲ್ಲ ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಅಂದ್ರೆ ಈಗ ನೋಡಿ, ಸ್ವಲ್ಪ ದಿನದಿಂದ ಇದ್ರ ಬಗ್ಗೆ ಬಂತಲ್ಲ, ಪೇಟೆಂಟಿಂಗ್ ಬಗ್ಗೆ. ಯಾವ್ದ್ರ ಬಗ್ಗೆ ಹೇಳ್ತಿದ್ದೀನಿ ಅಂದ್ರೆ, ನಾನು ಜೀನ್ಸ್ ಅನ್ನ ಪೇಟೆಂಟ್ ಮಾಡುವಂತ ಒಂದು ವಿಷಯದ ಬಗ್ಗೆ ಹೇಳೋದಾದ್ರೆ ಅಲ್ಲಿ ಇದು ಬೌದ್ಧಿಕ ಒಂದು ಆಸ್ತಿಯ ಪ್ರಶ್ನೆ ಎಲ್ಲ ಬಂತು.
ಹಾಕುವ ಅಲ್ಲ, ಇವ್ರು ಅದೇ ಪೇಟೆಂಟಿಂಗೇ ಮಾಡಿದ್ರು ಕಣ್ರಿ.
ಹೇಗೆ ಅದೇ ಹೇಳ್ತಾ ಇರೋದು.
ಅಯ್ಯಯ್ಯೋ, ಮತ್ತೊಬ್ರಿಗೆ ಹೇಳಿದ್ರೆ ಪವರ್ ಹೊಟ್ಟೋಗ್ಬಿಡ್ತದೆ ಅಂತ. ನಾನು ಏನೇ ಅವ್ನು ಯಾರೋ ಪೈಲ್ಸಿಗೆ ಅಂತ ಔಷಧಿ ಕೊಡ್ತಾ ಇದ್ದ, ಬೇರಲ್ಲಿ ಭಾಳ ಚೆನ್ನಾಗಿ ಹೋಗತ್ತೆ ಅಂತ ಹೇಳಿದ್ರು. ಏನು ಹೆಂಗೆ ಅಂದೆ, ಏನು ಹೆಂಗೆ ಅಲ್ಲ, ಅದ್ರ ವಿಷಯ ಮಾತಾಡೋಂಗೆ ಇಲ್ಲ, ಅದು ಬೇರೆಯವ್ರಿಗೆ ಹೇಳಿಬಿಟ್ರೆ ಅದ್ರ ಪವರೇ ಹೊರಟೋಗತ್ತೆ ಅಂತ ಹೇಳ್ದ. So many people marvellous medicines ಎಲ್ಲ ಅವ್ರ ಜೊತೆಗೆ ಗೋರಿಗೆ ಹೊಟ್ಟೋಗಿದ್ದಾರೆ.
ಈಗ ಪೇಟೆಂಟಿಂಗ್ ಮಾಡಿಸೋದ್ರಿಂದ ಅವರಿಂದ ನಮ್ಗೆ ಭಾಳ ಅನ್ಯಾಯ ಬಿಡತ್ತೆ ಅಂತ ಹೇಳಿದ್ರೆ ಇಲ್ಲೂ ಉಳ್ಕೊಂಡಿದ್ದವು ಅದೇ ಗತಿನೇ ಹಿಡಿದು. ಆದರೆ ನಮ್ಮ ದೇಶದ ಅನಾರ್ಕಿನ ಕನ್ಸಿಡರ್ ಮಾಡಿದ್ರೆ ಯಾರು ಕಾನೂನು ತಗೊಬಂದು ಇಲ್ಲಿ ಅನ್ವಯಿಸೋರು ಯಾರು, ಕೇಳೋರು ಯಾರು ಇವರಿಗೆ? ಪೇಟೆಂಟಿಂಗ್ ಪ್ರಾಬ್ಲಮ್ ಯಾವಾಗ ಬರುತ್ತೆ ಅಂದರೆ ನಮ್ಮಲ್ಲಿರೋ ಕ್ಯಾಪಿಟಲಿಸ್ಟೇ ಅದರಿಂದ ಔಷಧಿಗಳನ್ನ ಮಾಡಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾರ್ಕೆಟಿಂಗ್ ಮಾಡೋಕ್ಕೆ ಹೋದಾಗ ಅಷ್ಟೇ ಹೊರತು ಜನಸಾಮಾನ್ಯರ ಮಟ್ಟದಲ್ಲಿ ಆ ಕಾನೂನು ಜಾರಿ ಕೊಡೋನು ಯಾವಲ್ರಿ? ಯಾರು ಕೇಳೋರಿದ್ದಾರೆ, ಹೇಳೋರು ಯಾರಿದ್ದಾರೆ, ಎನ್ಫೋರ್ಸಿಂಗ್ ಅಥಾರಿಟಿ ಯಾವುದಿದೆ? ನೀನು ಅಪ್ಪಂದು ಹೋಗಾಚೆ ಅಂತ ಹೇಳ್ತಾರೆ ಎಲ್ಲ. So at the lower level it has no consequence at all. ನೇಷನ್ನ ನೀವು ವೆಸ್ಟರ್ನ್ ಕಾನ್ಸೆಪ್ಟಲ್ಲಿ ಯೋಚನೆ ಮಾಡೋದೇ ತಪ್ಪು ಇಂಡಿಯಾ ದೇಶದಲ್ಲಿ.
tejasvi ಅವರೇ, ಸಮಾಜವಾದವನ್ನ ಕನ್ನಡದ ಯುವ ಜನಾಂಗಕ್ಕೆ ಹೇಳ್ಕೊಟ್ಟವ್ರು ನೀವು. ಅದೇ ತರ ಗಾಂಧಿಯನ್ನ ಕೂಡ ಎಲ್ಲೋ ಒಂದು ಪರಿಮಿತಿಯಲ್ಲಿ, ಆಮೇಲೆ ಲೋಹಿಯಾವಾದ ಇದನ್ನೆಲ್ಲ ನಮಗೆ ಹೇಳ್ಕೊಟ್ಟವರು. ಈಗ ಇಷ್ಟು ವರ್ಷ ಆಗಿದೆ, ಹಿಂದೆ ನಿಂತು ನೋಡ್ತೀರಲ್ಲ, ಇಲ್ಲಿ ಲೋಹಿಯಾವಾದ ಹೇಗೆ ಎಷ್ಟು ಮಟ್ಟಿಗೆ ಉಳಿಯುತ್ತೆ, ಆಮೇಲೆ ಗಾಂಧಿಯನ್ನ ಈಗಿನ ಯುವಜನಾಂಗ ಎಲ್ಲಿ ತಗೋಬೇಕು, ಹೇಗೆ ತಗೋಬೇಕು ಅಂತ ಹೇಳಿ.
ಇದು ಭಾಳ ಪ್ರ ಕಷ್ಟದ ಪ್ರಶ್ನೆ ಕೇಳ್ತಾ ಇದ್ದಾರೆ. ಯಾಕಂದರೆ ಗಾಂಧೀಜಿ ಗ್ರಾಮ ಸ್ವರಾಜ್ಯ ಕಲ್ಪನೆನೇ ಈಗ it's simply outdated. ನೀವು ಹೋಗಿ ಯಾವತ್ತು ಗ್ಯಾಟ್ ಒಪ್ಪಂದಕ್ಕೆ ಸೈನ್ ಹಾಕಿದ್ರು ಅವತ್ತೇ ಗ್ರಾಮ ಸ್ವರಾಜ್ಯದ ಕಲ್ಪನೆ ಔಟ್ಡೇಟ್ ಆಗೋಯ್ತು. ಆ್ಯಂಡ್ then you C, ಎಲ್ಲೋ ಕೈ ಹಾಕಿದವೆಲ್ಲ ಔಟ್ಡೇಟ್ ಆಗ್ತಾ ಇದಾವ್ರಿ. ಏನು ಕರ್ಮನೋ ಇದು ನನಗೆ ಅರ್ಥ ಆಗೋದಿಲ್ಲ. ಜಾತಿ ಪದ್ಧತಿಯನ್ನು ಎರಾಡಿಕೇಟ್ ಮಾಡೋದಕ್ಕೆ ಅಂತರ್ಜಾತಿ ವಿವಾಹ ಒಂದೇ ಉಪಾಯ ಅಂತ ಮಹಾತ್ಮ ಗಾಂಧಿ ಹೇಳಿದ್ರು. ಅದಕ್ಕೆ ಸಂವಾದಿಯಾಗಿ ನಾವು ಕಾನ್ಸ್ಟಿಟ್ಯೂಷನ್ ಚೇಂಜಸ್ಸು ಯಾವುದನ್ನು ಮಾಡ್ದೇನೆ ಹಾಗೆ ಇಟ್ಕೊಂಡು ಈಗ ಜಾತಿ ಪದ್ಧತಿಯಲ್ಲಿ ನೀನು ಬೇರೆ ಜಾತಿಯನ್ನು ಕಷ್ಟಪಟ್ಟು ಮದುವೆ ಆಗಿ ಎಲ್ಲರೂ ಎದುರು ಹಾಕೊಂಡು ಮಾಡಿದ್ರೆ ನಿನ್ನ ಮಕ್ಕಳು ಮತ್ತೆ ಅವನ ಅಪ್ಪನ ಜಾತಿನೇ ಎಲ್ಲ ಗುರುತಿಸ್ಕೋಬೇಕು ಅಂತ ಒಂದು ರೂಲ್ಸ್ ಮಾಡಿದ್ದಾರೆ, which will destroy the very essence of Mahatma Gandhi's approach. ಇದೇ ರೀತಿ ಈಕ್ವಾಲಿಟಿ ಅಮಾಂಗ್ ಕಾಸ್ಟ್ ತಂದರೆ ಜಾತಿ ಪದ್ಧತಿ ತನಗೆ ತಾನೇ ಲೂಸಾಗಿ ಹೋಗುತ್ತೆ. ವರ್ಗದಲ್ಲಿ ಸಮಾನತೆ ಬರ್ತಿದ್ದಂಗೆ ಸಾಬ್ರು, ಹಿಂದೂಗಳು, ಕ್ರಿಶ್ಚಿಯನ್ರು, ಆ ಜಾತಿಯರು ಈ ಜಾತಿಯರು ಎಲ್ಲ ಒಟ್ಟಾಗೋದ್ರಿಂದ ಅಂತರ್ಜಾತಿ ವಿವಾಹಗಳಾಗ್ತವೆ. That is enough ಅಂತ ತಿಳ್ಕೊಂಡ್ರು ಹಾವನೂರವರು ಇವರೆಲ್ಲ ಅವರ ಕಮಿಷನ್ ಮಾಡಿದಾಗ. ಆದರೆ ಆಗಿದ್ದು ಏನಾಯಿತು, led us to a continuous perpetuation of caste. ಅಷ್ಟೇ ಅಲ್ಲದೇನೆ ಹೊಸ ಹೊಸ ಜಾತಿಗಳನ್ನೆಲ್ಲ ಗುರುತಿಸ್ಕೊಂಡು ನಾವು ಎಲ್ಲರಿಗಿಂತ ಹಿಂದುಳಿದವರು, ನಮಗೆ ಏನಾದ್ರು ನೀವು ಕೊಡಲೇಬೇಕು ಅಂಥೇಳಿ So it he started creating new caste and new casteism. See this ಇವನ್ನ ಡೀಟೇಲಲ್ಲಿ ಘೋಷಣೆಗಳ ಮಟ್ಟದಲ್ಲಿ ರಿಪೇರಿ ಮಾಡೋದಕ್ಕಾಗಲ್ಲ. ಇವುಗಳನ್ನ ವಿವರಗಳ ಮಟ್ಟದಲ್ಲಿ ಚೆಕ್ ಮಾಡಿ ಈ ಥಿಯರಿಗಳಲ್ಲಿ ಏನು, ಎಲ್ಲಿ ವೇರ್ ಎಕ್ಸಾಕ್ಟ್ಲಿ ವೇರ್ ಎಲ್ಲಿ ತೊಂದರೆ ನಾವು ತಪ್ಪಿದ್ದೀವಿ ಅನ್ನೋದನ್ನ ನೋಡಿಕೊಂಡು you have to make corrections at the macro level.
ನೀವು ಇವತ್ತು ಹೇಳಿದ್ರಿ ವಿಮರ್ಶಕರಿಗೆ ಮತ್ತೆ ಬರಹಗಾರರಿಗೆ ಕೆಲವು ಮಾತುಗಳನ್ನ ಹೇಳಿದ್ರಿ. ಅದನ್ನ ತುಂಬಾ ಸ್ಪಷ್ಟವಾಗಿ ಒಬ್ಬ ಮುಂದೆ ಬರುವ ಒಬ್ಬ ಯುವ ಬರಹಗಾರನಿಗೆ, ಬರೆಯುವವರಿಗೆ ಯಾವ ತರ ಬಂದ್ರೆ ತುಂಬಾ ಕನ್ನಡ ಸಾಹಿತ್ಯ ನೀವು ಶ್ರೇಷ್ಠತೆ ಅಂತೀರಿ, ಆಮೇಲೆ ಸಾಹಿತ್ಯದಲ್ಲೂ ಕೂಡ ಜಾಗತಿಕ ಮಟ್ಟದಲ್ಲಿ ನಾವು ಕಾಂಪಿಟೇಟಿವ್ ಆಗ್ಬೇಕು ಅಂತ ನೀವು ಹೇಳ್ತೀರಿ. ಇಲ್ಲಿ ಕಲೆಯಲ್ಲಿ ಮೀಸಲಾತಿ ಇರಬಾರ್ದು, ಸಾಹಿತ್ಯದಲ್ಲಿ ಮೀಸಲಾತಿ ಇರಬಾರ್ದು, ಸಾಹಿತ್ಯದಲ್ಲಿ ಶ್ರೇಷ್ಠತೆ ಅದರ ಮಾನದಂಡ ಅಂತ ನೀವು ಹೇಳ್ತೀರಾ. ಅದನ್ನ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
No, ವಿವರ ಅಲ್ಲ, ಏನಾಗುತ್ತೆ ಅಂದ್ರೆ ಈಗ you see, ecology is going to be a prime consideration in all spheres of life. Then it has to be even in literature. ಈಗ ಇರುವ ಸಾಮರ್ಥ್ಯ, ಶಕ್ತಿ ಇವೆಲ್ಲ ನಮ್ಮ ಯುವ ಬರಹಗಾರರಿದೆಯಲ್ಲ, ಬಹಳ ಲಿಮಿಟೆಡ್ ಆಗಿದೆ. ಅವರು ಬೇರೆ ಬೇರೆ ಕ್ಷೇತ್ರಗಳು ದೊಡ್ಡ ರೈತ ಚಳವಳಿ ಆದರೂ ಇವ್ರ ತಲೆ ಒಳಗೆ ಹೋಗ್ತಾನೆ ಇರೋದಿಲ್ಲ. ಇನ್ಯಾವುದೋ ಒಂದು ಚಳವಳಿ ಆದ್ರೂ you see, not that you should go and participate, you don't have a stand. ಅದ್ರ ಬಗ್ಗೆ ನಿನ್ನ ನಿಲುವೇ ಇಲ್ಲ. ನನಗೆ ಇಪ್ಪತ್ತಾರು ವ್ಯವಹಾರಗಳೆಲ್ಲ ಯಾಕೆ ಗೊತ್ತಿರೋದು? ಸಿ, ನಾನು ಅಂಥ ಒಂದು ಜ್ಞಾನೋಪಾಸಕನೂ ಅಲ್ಲ, ಏನೂ ಅಲ್ಲ ಮಾರಾಯ. ಬಂದು ಬಂದಿದ್ನಲ್ಲ, ಇಂಟ್ರೆಸ್ಟ್ ಕಂಡಿದ್ನಲ್ಲ, ತಿಳ್ಕೊಂತ ಮಾಡ್ತಾ ಪಾರ್ಟಿಸಿಪೇಟ್ ಮಾಡ್ತಾ ಹೋಗ್ತಾ ಬಂದಿರೋನೇ ಹೊರತು ಕೂತ್ಕೊಂಡು ಪಾಂಡಿತ್ಯ ಪಡಿಬೇಕು ಅನ್ನೋದು ಸುತರಾಮ್ ನನಗೆ ಇಷ್ಟ ಇಲ್ಲ. ಆದರೆ you see, I react things. Curiosity ಇರ್ಬೇಕು ನಿಮಗೆ. ಕ್ಯೂರಿಯಾಸಿಟಿ ಆಸ್ ಅನ್ ಇನ್ಸ್ಟಿಂಕ್ಟ್. ಅರೆ ಇವನು ಯಾಕೆ ಹಿಂಗೆ ಹೇಳ್ತಾ ಇದ್ದಾನೆ ಅಂತ ಯೋಚನೆನೂ ಮಾಡದೇ ಇದ್ರಿ ನೀವು. If you want to participate, global ಲೆವೆಲ್ಲಿನ ಶಕ್ತಿ ಸಾಮರ್ಥ್ಯಗಳು ನಿಮ್ಗೆ ಬರಬೇಕು ಅಂತಾದರೆ ನಿಮಗೆ ಈಗ ಏನಾಗ್ತಾ ಇದೆ ಅಂದರೆ ನಮ್ಮ ಎಜುಕೇಷನ್ ಸಿಸ್ಟಮ್ ಸುತ್ತ ಹಾಗೆ ಆಗಿದೆ. ಅವನು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ ಅಂದರೆ ಅವನಿಗೆ ಎಂತೆಂಥ ಅವನಿಗೆ ಎವಲ್ಯೂಷನ್ನು ಗೊತ್ತಿರೋದಿಲ್ಲ, ಅವನಿಗೆ ಇಕಾಲಜಿನೂ ಗೊತ್ತಿರೋದಿಲ್ಲ, ಅವನಿಗೆ ಫೋಟೋಸಿಂಥಸಿಸು ಗೊತ್ತಿರೋದಿಲ್ಲ, ಎಂಥದ್ದು ಗೊತ್ತಿರೋದಿಲ್ಲ. ಇಂಗ್ಲೀಷ್ ಇದ್ರ ವಿದ್ಯಾರ್ಥಿ ಅಂದರೆ ಅವನು ಶೇಕ್ಸ್ಪಿಯರು ಅವು ಇವು ಪೋಪು ಅವನು ಊರು ಹೊಡ್ಕೊಂಡು ಕೂಚಂಬಟ್ಟ. ಇನ್ನು ಸೈಕಾಲಜಿ ಹಿಂಗೆ ಡಿಪಾರ್ಟ್ಮೆಂಟಲೈಸ್ ಮಾಡಿ ಇವ್ರನ್ನ ಟ್ರೈನಪ್ ಮಾಡ್ತಾ ಇರೋದ್ರಿಂದ ಭಾಳ ಕಷ್ಟ ಆಗ್ತದೆ. ಮೊನ್ನೆ ಎಲ್ಲ ಬಂದು ಏನು ಸರ್ ನೀವು ಕಾದಂಬರಿ ಕತೆ ಬರೆಯೋದು ಬಿಟ್ಕೊಂಡು ಇವೆಲ್ಲ ಬರಿತಾ ಕೂತಿದ್ದೀರಲ್ಲ ಅಂತ ಕುಪ್ಳಿಲಿ ಸುಮಾರು ಜನ ಹುಡುಗರು ಬಂದು ಕೇಳಿದ್ರು. ನಾನು ಹೇಳಿದೆ ಸಾಹಿತ್ಯ ಅಕಾಡೆಮಿ ಅವಾರ್ಡು ಜ್ಞಾನಪೀಠ ಅಲ್ಲಿ ತಗೋಗಿ ಬೆಂಕಿಗೆ ಹಾಕಿ, ಸದ್ಯಕ್ಕೆ ನಾನು ನಿಮಗೆ ಈ ವಿಷಯ ವಿಚಾರಗಳನ್ನ ತಿಳಿಸೋದು ನನಗೆ ಖಂಡಿತ ಇಂಪಾರ್ಟೆಂಟು. ನನಗೆ ಒಬ್ಬ ಮಹಾನ್ ಲೇಖಕ ಆಗಬೇಕು ಅಂತ ಸುತ ಇಷ್ಟ ಇಲ್ಲ ಮಾರಾಯ.
ಆಮೇಲೆ ಸರ್, ನಿಮ್ಮ ಮೆಚ್ಚಿನ ಲೇಖಕರು, ಆಮೇಲೆ ಈಗ ನೀವು ಇತ್ತೀಚೆಗೆ ಓದ್ತಾ ಇರೋ ಪುಸ್ತಕಗಳು, ಇದರ ಬಗ್ಗೆ ಎಲ್ಲ ಒಂಥರ ನಮಗೂ ಕೂಡ ಕುತೂಹಲ ಇದೆ. ಸ್ವಲ್ಪ ಹೇಳ್ತೀರಾ ಯಾ ನಿಮ್ಗೆ ಇಷ್ಟ ಆಗುವ ಲೇಖಕರು, ಆ ಪುಸ್ತಕಗಳು?
ನೋ, ನನ್ನ ಮೆಚ್ಚಿನ ಲೇಖಕರು ಯಾವತ್ತಿಗೂ ಶಿವರಾಮ್ ಕಾರಂತರು, Kuvempu. ಆ್ಯಸ್ ಎ ಆರ್ಟಿಸ್ಟ್ರಿ ತಗೊಂಡ್ರೆ Kuvempu is the greatest example. ಜೀವನದ ಎಕ್ಸ್ಪೆರಿಮೆಂಟೇಷನ್ನು, ಮತ್ತು ಪ್ರಯೋಗಶೀಲತೆ ಇವನ್ನೆಲ್ಲ ತಗೊಂಡ್ರೆ Karanth is of my greatest example. I have learnt a lot from these people. ಇವರನ್ನು ಬಿಟ್ಟರೆ next Ananthamurthy used to fascinate me a lot in the beginning. ತುಂಬ ಫ್ಯಾಸಿನೇಟಿಂಗ್ ಆಗಿ ಮಾತಾಡೋರು. ಬಟ್ ಆಫ್ಟರ್ವರ್ಡ್ಸ್ ನಾನು ಅಬ್ಜೂರಿನ್ ಪೋಸ್ಟ್ ಆಫೀಸು ಬರೆಯೋ ಅಷ್ಟು ಹೊತ್ತಿಗೆ I got disillusioned with the whole set of people. ಈ ನವೀರು ಇವರೆಲ್ಲ ಇದಾರಲ್ಲ, ಯಾಕೆಂದರೆ ನಾವು ಸಮಾಜವಾದಿ ಚಳವಳಿಲಿ ಎಲ್ಲ ಸೇರ್ಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿದ್ವಿ. Politically we are working for socialism. ಇಲ್ಲಿ ಅಡಿಗರು ಇವರೆಲ್ಲ ಸನಾತನವಾದಿಗಳು ಹಾಕೊಂಡು ಕೂತ್ಕೊಂಡಿದ್ದಾರೆ. This basic contradiction we have to face. I don't know how socialist ಆಗಿ ಅನಂತಮೂರ್ತಿಯವರು ಇದನ್ನು ಹೆಂಗೆ ಫೇಸ್ ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್. ನಾವು ಮಾತ್ರ ಟೋಟಲಿ ಡಿಸ್ಇಲ್ಯೂಷನ್. ಓ ಇವ್ರದ್ದು ಹಿಂದೆ ಹೋದ್ರೆ ನಾವು ಕೆಟ್ಟು ಅಂತೇಳಿ ನಾವು ಅವಾಗ ತೀರ್ಮಾನ ತಗೊಂಡಿದ್ದು.
ಬೇರೆ ಕನ್ನಡ ಬಿಟ್ಟು ಬೇರೆ ಭಾಷೆಗಳ ಪುಸ್ತಕಗಳು, ಲೇಖಕರು?
ಸುಮಾರು ಹೊತ್ತಿದೆ ಸುಮಾರು ಆಯ್ತಲ್ಲ ಇಪ್ಪತ್ತೈದು ನಿಮಿಷ ಆಯ್ತು.
ಸರಿ tejasvi, ನಿಮಗೆ ಕೋಪ ಭರಿಸುವಷ್ಟು ನಾವು ನಿಮ್ಮ ಸಂದರ್ಶನ ಮಾಡಿದ್ದೀವಿ. ನಮ್ಮೆಲ್ಲ ಕೇಳುಗರ ಪರವಾಗಿ ತುಂಬಾ thanks.
ನಮಸ್ಕಾರ.
ಅನಂತದಿಂ ದಿಗಂತದಿಂ ಅನಂತತ ದಿಗಂತದಿಂ ಅನಂತದಿಂ ದಿಗಂತದಂ ಅನಂತತ ದಿಗಂತದಿಂ. ನೋಡೆ ನೋಡೆ ಮೂಡಿತೊಂದು ಮೋಡ ಗೋಪುರ, ನೋಡೆ ನೋಡೆ ಮೂಡಿತೊಂದು ಮೋಡ ಗೋಪುರ. ಹಿರಿಯ ಬಿತ್ತರ ಶಿಖರದೆತ್ತರ, ಹಿರಿಯ ಬಿತ್ತರ ಶಿಖರದೆತ್ತರ, ಅನುಭವಿಸುವ ರಸ ಋಷಿಮತಿ ಗತಿ ಮಹತ್ತರ, ಅನುಭವಿಸುವ ರಸ ಋಷಿಮತಿ ಗತಿ ಮಹತ್ತರ. ಅನಂತದಿಂ ದಿಗಂತದಿಂ ಅನಂತದಿಂ ದಿಗಂತದಿಂ ಅನಂತತ ದಿಗಂತದಿಂ ಅನಂತದಿಂ ದಿಗಂತದಿಂ ಅನಂತತ ದಿಗಂತದಿಂ ಅನಂತದಿಂ ದಿಗಂತದಂ. ಭದ್ರಪದದ ಬಾನಿನಲ್ಲಿ, ಭದ್ರಪದದ ಬಾನಿನಲ್ಲಿ ನೀಲಪಟದ ಭಿತ್ತಿಯಲ್ಲಿ, ಭದ್ರಪದದ ಬಾನಿನಲ್ಲಿ ನೀಲಪಟದ ಭಿತ್ತಿಯಲ್ಲಿ ಸಂಜೆ ರವಿಯ ಚಿನ್ನ ಛವಿಯ ಕಲೆಯ ಕುಂಚಿಕೆ, ಕಲೆಯ ಕುಂಚಿಕೆ, ಸಂಜೆ ರವಿಯ ಚಿನ್ನ ಛವಿಯ ಕಲೆಯ ಕುಂಚಿಕೆ, ಕಲೆಯ ಕುಂಚಿಕೆ. ಸ್ವಲ್ಪದಲ್ಲಿ ಕಲ್ಪಗಳನ್ನೇ ಕಲ್ಪಿಸುತ್ತ ಚಿತ್ರಿಸಿದನೆ, ಸ್ವಲ್ಪದಲ್ಲಿ ಕಲ್ಪಗಳನ್ನೇ ಕಲ್ಪಿಸುತ್ತ ಚಿತ್ರಿಸಿದನೆ.
ಪ್ರಕಟವಾಯ್ತು ಪ್ರಕಟವಾಯ್ತು ವರ್ಣ ಶಿಲ್ಪದೊಂದು ಮಹಾಸಂಚಿಕೆ, ಪ್ರಕಟವಾಯ್ತು ವರ್ಣ ಶಿಲ್ಪದೊಂದು ಮಹಾಸಂಚಿಕೆ, ಒಂದು ಮಹಾಸಂಚಿಕೆ, ಒಂದು ಮಹಾಸಂಚಿಕೆ. ಅನಂತದಿಂ ದಿಗಂತದಿಂ ಅನಂತತಾ ದಿಗಂತದಿಂ ಅನಂತದಿಂ ದಿಗಂತದಿಂ ಅನಂತತಾ ದಿಗಂತದಿಂ. ನೋಡೆ ನೋಡೆ ಮೂಡಿತೊಂದು ಮೋಡ ಗೋಪುರ, ನೋಡೆ ನೋಡೆ ಮೂಡಿತೊಂದು ಮೋಡ ಗೋಪುರ. ಗಿರಿಯ ಬಿತ್ತರ ಶಿಖರದೆತ್ತರ, ಗಿರಿಯ ಬಿತ್ತರ ಶಿಖರದೆತ್ತರ, ಅನುಭವಿಸುವರ ಋಷಿಮತಿ ಗತಿ ಮಹತ್ತರ, ಅನುಭವಿಸುವರ ಋಷಿಮತಿ ಗತಿ ಮಹತ್ತರ. ಅನಂತದಿಂ ಅನಂತದಿಂ ದಿಗಂತದಿಂ ಅನಂತದಾ ದಿಗಂತದಿಂ ಅನಂತದಿಂ ದಿಗಂತದಿಂ ಅನಂತದಿಂ ದಿಗಂತದಿಂ. ಮಾತಿಗೊಂದು ಅರ್ಥವೇಕೆ, ಮಾತಿಗೊಂದು ಅರ್ಥವೇಕೆ, ಅರ್ಥವಿದ್ದ ರಕ್ತ ಸಾಕೆ. ಮಾತಿಗೊಂದು ಅರ್ಥವೇಕೆ, ಅರ್ಥವಿದ್ದ ರಕ್ತ ಸಾಕೆ. ಮೋಡಗಳನ್ನು ನೋಡಿ ಕಲಿ, ಮೋಡಗಳನ್ನು ನೋಡಿ ಕಲಿ, ಅರ್ಥ ಅಲ್ಪವೆಂದು ತಿಳಿ. ಮಾತಿಗೊಂದು ಅರ್ಥವೇಕೆ, ಅರ್ಥವಿದ್ದ ರಕ್ತ ಸಾಕೆ. ಮೋಡಗಳನ್ನು ನೋಡಿ ಕಲಿ, ಅರ್ಥ ಅಲ್ಪ ಎಂದು ತಿಳಿ, ಅರ್ಥ ಅಲ್ಪ ಎಂದು ತಿಳಿ. ಮಾತು ಅರ್ಥ ಎರಡು ವ್ಯರ್ಥ ಸ್ವ ಅರ್ಥವಿರದಿರೆ, ಮಾತು ಅರ್ಥ ಎರಡು ವ್ಯರ್ಥ ಸ್ವ ಅರ್ಥವಿರದಿರೆ. ನೋಡುತ್ತಿರೆ ಇರೆ, ನೋಡುತ್ತಿರೆ ಇರೆ, ದೂರವಾಗು ಅರ್ಥ ಗಿರ್ಥವೆಂಬ ವ್ಯಾಧಿಗೆ, ದೂರವಾಗು ಅರ್ಥ ವ್ಯರ್ಥ ಎಂಬ ವ್ಯಾಧಿಗೆ, ಸೈತೆ ನಾಂ ಸಮಾಧಿಗೆ, ಸೈತೆ ನಾಂ ಸಮಾಧಿಗೆ. ಕಟಿಚ್ಚರಣದಗ್ರಿಯಂತ ಕೃಪಾಂಬೋಧಿಗೆ, ಕಟಿಚ್ಚರಣದಗ್ರಿಯಂತ ಕೃಪಾಂಬೋಧಿಗೆ, ಕೃಪಾಂಬೋಧಿಗೆ, ಕೃಪಾಂಬೋಧಿಗೆ. ಅನಂತದಿಂ ದಿಗಂತದಿಂ ಅನಂತದಿಂ ದಿಗಂತದಿಂ ಅನಂತದಿಂ ದಿಗಂತದಿಂ ಅನಂತದಾ ದಿಗಂತದಿಂ ಅನಂತದಾ ದಿಗಂತದಂ. ನೋಡೆ ನೋಡೆ ಮೂಡಿತೊಂದು ಮೋಡ ಗೋಪುರ, ನೋಡೆ ನೋಡೆ ಮೂಡಿತೊಂದು ಮೋಡ ಗೋಪುರ. ಗಿರಿಯ ಬಿತ್ತರ ಶಿಖರದೆತ್ತರ, ಗಿರಿಯ ಬಿತ್ತರ ಶಿಖರದೆತ್ತರ, ಅನುಭವಿಸುವ ರಸ ಋಷಿಮತಿ ಗತಿ ಮಹತ್ತರ, ಅತಿ ಮಹತ್ತರ, ಅತಿ ಮಹತ್ತರ. ಅನಂತದಿಂ ದಿಗಂತದಿಂ ಅನಂತದಿಂ ದಿಗಂತದಿಂ ಅನಂತದ ದಿಗಂತದಿ. ನೋಡೆ ನೋಡೆ ಮೂಡಿತೊಂದು ಮೋಡ ಗೋಪುರ, ನೋಡೆ ನೋಡೆ ಮೂಡಿತೊಂದು ಮೋಡ ಗೋಪುರ. ಅನಂತದಿ ದಿಗಂತದು ಅನಂತದು ದಿಗಂತ.
kshithija ಸಾಹಿತ್ಯ ಸಾಧಕರೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಇದುವರೆಗೂ ಕನ್ನಡದ ಅನನ್ಯ ಲೇಖಕ ಪೂರ್ಣಚಂದ್ರ ತೇಜಸ್ವಿ ಅವರ ಜೊತೆ ಅಬ್ದುಲ್ ರಶೀದ್ ಹಾಗೂ ಡಾಕ್ಟರ್ ರಾಜೇಂದ್ರ ಚೆನ್ನಿಯವರು ನಡೆಸಿದ್ದ ಸಂವಾದದ ಧ್ವನಿಮುದ್ರಣ ಕೇಳಿದಿರಿ. ಸಂಕಲನ ಜಿಎನ್ ಮಂಜುನಾಥ್, ನಿರ್ಮಾಣ ಅಬ್ದುಲ್ ರಶೀದ್.